ನಮಸ್ಕಾರ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ನಲ್ಲಿ ಮೆಂಬರ್ನ ಯಾವ ಥರ delete ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಪ್ಡೇಟ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅಪ್ಡೇಟ್ ಫಸ್ಟ್ ಏನಿದೆ, ಒಂದು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಅಪ್ಡೇಟ್ ಅಂತ ಕೊಡಬೇಕು. ಅವ್ರು ಆಲ್ರೆಡಿ ಇರ್ತಾರೆ, ಅವ್ರ ಮುಂದೆ ಒಂದು ಅಪ್ಡೇಟ್ ಅಂತ ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಬಂದಮೇಲೆ ಆಧಾರ್ ಅಥೆಂಟಿಕೇಷನ್ I accept ಮಾಡಿ, ಟರ್ಮ್ಸ್ ಕಂಡೀಷನ್. ಕೆಳಗಡೆ ಗೋ ಅಂತಿದೆ, ಗೋ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಗೋ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ಮೇಲೆ ಫಿಂಗರ್ ಪ್ರಿಂಟ್ ಅಂತಿದೆ, ಕೆಳಗಡೆ ಮುಂದೆ ಅಂತಿದೆ. ಫಿಂಗರ್ ಪ್ರಿಂಟ್ ಕೆಳಗಡೆ ಮುಂದೆ ಆದಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕರೆಕ್ಟ್ ಕ್ಯಾಪ್ಚಾ ಎಂಟ್ರ್ ಮಾಡಿ. ಕರೆಕ್ಟ್ ಕ್ಯಾಪ್ಚಾ ಎಂಟ್ರ್ ಮಾಡಿದ ಮೇಲೆ ಕ್ಯಾಪ್ಚರ್ ಪರಿಶೀಲಿಸಿ ಅಂತಿರುತ್ತೆ. ಫಸ್ಟ್ ಕ್ಯಾಪ್ಚರ್ ಮೇಲೆ ಕೊಡಬೇಕು, ಆಮೇಲೆ ಪರಿಶೀಲಿಸಿ ಕೊಡಬೇಕು. ನೋಡಿ, ಕ್ಯಾಪ್ಚರ್ ಮೇಲೆ ಕೊಡ್ತಾ ಇದ್ದೀನಿ. ಯಾವ ಥರ ಕೊಡೋದಂತ ತೋರಿಸ್ಕೊಡ್ತೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಕ್ಯಾಪ್ಚರ್ ಕೊಟ್ಟ ಮೇಲೆ ನೆಕ್ಸ್ಟ್ ಪರಿಶೀಲಿಸಿ ಕೊಡಿ. ಪರಿಶೀಲಿಸಿ ಕೊಟ್ಟ ಮೇಲೆ ಕರೆಕ್ಟು ಫಿಂಗರ್ ಪ್ರಿಂಟು ಅದು ಸರಿಯಾಗಿತ್ತು ಅಂತಂದರೆ ಪ್ರೊಸೆಸ್ ಆಗುತ್ತೆ, ಇಲ್ಲಾಂದರೆ ತೋರಿಸುತ್ತೆ. ನೋಡಿ, ಅಪ್ಡೇಟ್ ನೋಡಿ, ಫೋಟೋ ಚೇಂಜ್ ಆಯಿತು. ಏನಿದೆ, ಇದೇನಾದರೂ ರಿಲೇಷನ್ಶಿಪ್ಪು, ಮೇನ್ ಅಕ್ಯುಪೇಷನ್ನು ಏನಾದರೂ ಚೇಂಜ್ ಮಾಡೋದಿದ್ದರೆ ಮಾಡ್ಬೋದು, ಇಲ್ಲಾಂದರೆ ಉಳಿಸಿ ಅಂತ ಕೊಡಿ. ಉಳಿಸಿ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನಿದೆ, ಇದೇ ಕಾರ್ಡ್ನಲ್ಲಿ ಒಬ್ರದ್ದು delete ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಏನಿದೆ, ಸಿಂಪಲಾಗಿ box checks to delete number member ಅಂತಿದೆ. ಅವ್ರ ಮುಂದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ಆಪ್ಷನ್ ಕೇಳುತ್ತೆ, select reason for deletion. No, not residing with family ಅಂದರೆ ಅವರು ಇಲ್ಲ, ಮದುವೆಯಾಗಿ ಹೋಗಿದ್ದಾರೆ, ಹಿಂಗಾಗಿ not residing with family ಅಂತ ಕೊಡ್ಬೋದು. ಇಲ್ಲ ಡೆತ್ ಆಗಿದರೆ ಡೆತ್ ಆದವ್ರದ್ದು ಡೆತ್ ಕೊಡ್ಬೋದು. ಕೊಟ್ಟು ಸಬ್ಮಿಟ್ ಕೊಡಬೇಕು. ಮೊದಲಿಂದ ಯಾವ ಥರ ವಿಡಿಯೋ ಮಾಡೋದು, ಇದು ಯಾವ ಥರ ತಿದ್ದುಪಡಿ ಮಾಡೋದಂತ ಕೊಟ್ಟಿದ್ದೀನಿ. ಮೊದಲಿಗೆ ಅಪ್ಡೇಟ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ದೀನಿ. ಇದು ಸಿಂಪಲ್ ಆಗಿದೆ, ಅಪ್ಡೇಟು ಮತ್ತು delete. ಈ ವಿಡಿಯೋನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸಿಂಪಲ್ ಆಗಿದೆ, ಈಸಿಯಾಗಿದೆ. ಇಂದಿನ ವಿಡಿಯೋದಲ್ಲಿ ಆ್ಯಡ್ ಯಾವ ಥರ ಮೆಂಬರ್ನ ಆ್ಯಡ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದ್ರ ಕಂಟಿನ್ಯೂಯೇಷನ್ ಇದು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆಲ್ಲ ಕ್ಲಿಯರಾಗಿ ಗೊತ್ತಾಗುತ್ತೆ. ಸಿಂಪಲ್ ಆಗಿದೆ ವಿಡಿಯೋ ಮಾತ್ರ, ಭಾರಿ ಸಿಂಪಲ್ ಆಗಿದೆ. ಇದೇ ಗೊತ್ತಿರಲ್ಲ ಕೆಲವೊಬ್ಬರಿಗೆ, ಅದೇ ಯಾವ ಥರ ನೋಡೋದಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thanks for watching. ಈ ವಿಡಿಯೋದಲ್ಲಿ ನಾವು ಅಪ್ಡೇಟ್ ಮಾಡೋದು ಮತ್ತು delete ಮಾಡೋದು ಯಾವ ಥರ ಮೆಂಬರ್ನ ಅಂತ ತೋರಿಸ್ಕೊಟ್ಟಿದ್ದೀನಿ. Thanks for watching. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.